ಎಲ್ಲರಿಗೂ ನಮಸ್ಕಾರ. ಪ್ರಾಚೀನ ಭಾರತ ಅಂದ್ರೆ ನಮಗೆಲ್ಲ ನೆನಪಾಗೋದು ಭೂಮಿ ಮೇಲೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಕಥೆ ಅಲ್ವಾ? ಆದರೆ ಇವತ್ತು ನಾವು ಆ ಕಥೆಯನ್ನೇ ಸ್ವಲ್ಪ ಬೇರೆ ಆಂಗಲ್ಲಿಂದ ನೋಡೋಣ. ಭೂಮಿಯಿಂದ ಸಮುದ್ರದ ಆಳಕ್ಕೆ ಇಳಿದು ಭಾರತದ ಮರೆತು ಹೋದ ನೌಕಾ ಪರಂಪರೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರಶ್ನೆನೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಪಾಯಿಂಟ್. ಸಾಮಾನ್ಯವಾಗಿ ನಾವು ಮಾತಾಡದ ಒಂದು ಸತ್ಯವನ್ನ ಇದು ನಮ್ಮ ಮುಂದೆ ಇಡುತ್ತೆ. ಭಾರತದ ನಿಜವಾದ ಗ್ಲೋಬಲ್ ಪವರ್ ಕಥೆ ಇದೆಯಲ್ಲ, ಅದು ಅದರ ವಿಶಾಲವಾದ ಕರಾವಳಿ ಮತ್ತೆ ಅದನ್ನ ಆಳಿದ ಸಾಹಸಿ ನಾವಿಕರ ಕಥೆಯಲ್ಲೇ ಅಡಗಿದೆ. ಹಾಗಾದ್ರೆ ಈ ಸಮುದ್ರವನ್ನೇ ಆಳಿದವರು ಯಾರು? ಬನ್ನಿ, ಮೂರು ಪ್ರಮುಖ ಶಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ದಕ್ಷಿಣದ ಚೋಳರು, ಪೂರ್ವದ ಕಳಿಂಗರು ಮತ್ತು ಪಶ್ಚಿಮದ ಶಾತವಾಹನರು. ಇವರು ಕೇವಲ ರಾಜರಾಗಿರಲಿಲ್ಲ, ಬದಲಿಗೆ ಸಮುದ್ರದ ಅಲೆಗಳನ್ನೇ ತಮ್ಮ ಕಂಟ್ರೋಲ್ನಲ್ಲಿಟ್ಕೊಂಡಿದ್ದ ಸ್ಮಾರ್ಟ್ ನೇವಲ್ ಸ್ಟ್ರಾಟಜಿಸ್ಟ್ಗಳು. ಸರಿ, ಫಸ್ಟ್ ಚೋಳರ ಬಗ್ಗೆ ನೋಡೋಣ. ಅವರ ನೌಕಾಪಡೆ ಸುಮ್ಮನೆ ಡಿಫೆನ್ಸ್ಗೆ ಇರಲಿಲ್ಲ, ಅದೊಂದು ಭಯಂಕರ ಅಟ್ಯಾಕಿಂಗ್ ಫೋರ್ಸ್ ಆಗಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಅವರ ಹಡಗುಗಳು ಬಂಗಾಳ ಕೊಲ್ಲಿಯನ್ನ ಚೋಳರ ಕೆರೆ ಅಂತ ಕರೆಯುವಷ್ಟು ಡಾಮಿನೇಟ್ ಮಾಡ್ತಿದ್ವು. ಈ ನಕ್ಷೆಯನ್ನ ನೋಡಿ, ಅವರ ಸಾಧನೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದು ನಿಜವಾಗ್ಲೂ ಶಾಕ್ ಕೊಡುತ್ತೆ. ಇದು ಸುಮ್ಮನೆ ಕಡಲ್ಗಳತನ, ಸಣ್ಣಪುಟ್ಟ ದಾಳಿಗಳಲ್ಲ. ಶ್ರೀಲಂಕಾದಿಂದ ಹಿಡಿದು ಮಲೇಷ್ಯಾದವರೆಗೂ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರೋ ಜಾಗಗಳನ್ನ ಗೆದ್ದು ಅಲ್ಲೊಂದು ಓವರ್ಸೀಸ್ ಆಡಳಿತವನ್ನೇ ಸ್ಥಾಪಿಸಿದ್ರು. ಇದೊಂದು ಪಕ್ಕಾ ಆರ್ಗನೈಸ್ಡ್ ನೇವಲ್ ಆಪರೇಷನ್. ಈಗ ಬನ್ನಿ, ಪೂರ್ವ ಕರಾವಳಿಗೆ ಹೋಗೋಣ. ಅಲ್ಲಿ ಕಳಿಂಗರು ಒಂದು ಬೇರೆನೇ ತಂತ್ರ ಬಳಸಿದ್ರು. ಅವರ ಶಕ್ತಿ ಆಯುಧದಲ್ಲಿರಲಿಲ್ಲ, ಬದಲಿಗೆ ಬಿಸ್ನೆಸ್ನಲ್ಲಿತ್ತು. ಅವರ ದೊಡ್ಡ ದೊಡ್ಡ ವ್ಯಾಪಾರಿ ಹಡಗುಗಳು ಸಮುದ್ರದ ಮೇಲೆ ಶಾಂತಿಯಿಂದ, ಆದರೆ ಅಷ್ಟೇ ಪವರ್ಫುಲ್ಲಾಗಿ ಆಳ್ವಿಕೆ ನಡೆಸ್ತಿದ್ವು. ಕಳಿಂಗದ ನಾವಿಕರು ಈಸ್ಟ್ ಏಷ್ಯಾದ ಸಮುದ್ರ ವ್ಯಾಪಾರ ಮಾರ್ಗಗಳ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡಿದ್ರು. ಇದರಿಂದ ಏನಾಯಿತು? ಅವರು ಆ ಕಾಲದ ಅತಿ ದೊಡ್ಡ ಎಕನಾಮಿಕ್ ಪವರ್ಗಳಲ್ಲಿ ಒಂದಾದ್ರು. ಅವರ ಕಂಟ್ರೋಲ್ನಿಂದಲೇ ಭಾರತದ ಸಂಪತ್ತು ಇಡೀ ಜಗತ್ತಿಗೆ ಹರಡೋಕೆ ಶುರುವಾಯಿತು. ಚೋಳರು ಯುದ್ಧದಲ್ಲಿ, ಕಳಿಂಗರು ವ್ಯಾಪಾರದಲ್ಲಿ ಎಕ್ಸ್ಪರ್ಟ್ಸ್ ಆಗಿದ್ರೆ, ಶಾತವಾಹನರು ಈ ಗ್ಲೋಬಲ್ ಕನೆಕ್ಷನ್ಗೆ ಫೌಂಡೇಶನ್ ಹಾಕಿದವರು. ಅವರು ಸಮುದ್ರ ವ್ಯಾಪಾರಕ್ಕೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಕಟ್ಟೋದ್ರಲ್ಲಿ ಮಾಸ್ಟರ್ಸ್ ಆಗಿದ್ರು.
ಈ ಹೆಸರುಗಳನ್ನ ನೋಡಿ, ಭರೋಚ್, ಸೋಪಾರ, ಕಲ್ಯಾಣ್. ಇವು ಸುಮ್ಮನೆ ಊರುಗಳಲ್ಲ. ಈ ಚಿತ್ರಗಳಲ್ಲಿ ಕಾಣಿಸ್ತಿರೋ ಹಾಗೆ ಇವು ಪ್ರಾಚೀನ ಜಗತ್ತಿನ ಅತ್ಯಂತ ಬ್ಯುಸಿ ಮತ್ತೆ ಇಂಪಾರ್ಟೆಂಟ್ ಟ್ರೇಡಿಂಗ್ ಹಬ್ಗಳಾಗಿದ್ವು. ಎಲ್ಲವೂ ಶಾತವಾಹನರ ವಿಷನ್ನಿಂದ ಹುಟ್ಟಿದ್ದು.
ಈ ಪೋರ್ಟ್ಗಳ ಮೂಲಕನೇ ಭಾರತ ಗ್ಲೋಬಲ್ ಟ್ರೇಡ್ನ ಸೆಂಟರ್ ಪಾಯಿಂಟ್ ಆಯಿತು. ರೋಮನ್ ಸಾಮ್ರಾಜ್ಯದಿಂದ ಹಿಡಿದು ಆಫ್ರಿಕಾದವರೆಗೂ ಭಾರತದ ವಸ್ತುಗಳು ಮತ್ತೆ ಐಡಿಯಾಗಳು ಈ ಗೇಟ್ವೇಗಳ ಮೂಲಕವೇ ಜಗತ್ತಿಗೆ ತಲುಪಿದ್ದು. ಸರಿ, ಇಲ್ಲಿಯವರೆಗೂ ಅವ್ರು ಏನ್ ಮಾಡಿದ್ರು ಅಂತ ನೋಡಿದ್ವಿ. ಈಗ ಅವ್ರು ಅದನ್ನ ಹೇಗೆ ಮಾಡಿದ್ರು ಅನ್ನೋ ಸೀಕ್ರೆಟ್ನ ಬ್ರೇಕ್ ಮಾಡೋಣ.
ಅವರ ಸಕ್ಸೆಸ್ ಹಿಂದಿದ್ದ ಟೆಕ್ನಾಲಜಿ ಮತ್ತೆ ನಾಲೆಜ್ ಯಾವುದು? ಅವರ ಮೊದಲ ಸೀಕ್ರೆಟ್ ಅದು ಪ್ರಕೃತಿಯಲ್ಲೇ ಅಡಗಿತ್ತು. ಮಾನ್ಸೂನ್ ಗಾಳಿಯ ದಿಕ್ಕು, ಅದರ ಟೈಮಿಂಗ್ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅವರು ತಮ್ಮ ಪ್ರಯಾಣದ ಸಮಯವನ್ನ ಮತ್ತೆ ರೂಟ್ನ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡ್ತಿದ್ರು. ಇದು ಅವರಿಗೆ ನೇಚರ್ ಕೊಟ್ಟ ಒಂದು ಸೂಪರ್ ಟೆಕ್ನಾಲಜಿಕಲ್ ಅಡ್ವಾಂಟೇಜ್ ಇದ್ದಾಗೆ. ಅವರ ಎರಡನೇ ವೆಪನ್ ಖಗೋಳ ಜ್ಞಾನ, ಅಂದ್ರೆ ಆಸ್ಟ್ರಾನಮಿ. ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳ ಪೊಸಿಷನ್ ನೋಡಿ ಯಾವ ಗುರುತೂ ಇಲ್ಲದ ವಿಶಾಲವಾದ ಸಮುದ್ರದಲ್ಲಿ ತಮ್ಮ ದಾರಿಯನ್ನ ಕಂಡುಹಿಡಿತಿದ್ರು. ಇದು ಆ ಕಾಲಕ್ಕೆ ಅತ್ಯಂತ ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸ್ಕಿಲ್ ಆಗಿತ್ತು. ಸೊ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಅವರ ಡಾಮಿನೆನ್ಸ್ ಸುಮ್ಮನೆ ಹಡಗುಗಳ ಸಂಖ್ಯೆ ಮೇಲೆ ಡಿಪೆಂಡ್ ಆಗಿರಲಿಲ್ಲ, ಅದು ಸೈನ್ಸ್ ಮತ್ತೆ ನಾಲೆಜ್ ಮೇಲೆ ನಿಂತಿತ್ತು. ಈ ಜ್ಞಾನವೇ ಅವರನ್ನು ಬೇರೆಯವರಿಗಿಂತ ಒಂದು ಹೆಜ್ಜೆ ಮುಂದೆ ಇಟ್ಟಿತ್ತು. ಈಗ ಬನ್ನಿ, ಈ ನೌಕಾಶಕ್ತಿಯ ದೊಡ್ಡ ಇಂಪ್ಯಾಕ್ಟ್ ಏನು ಅಂತ ನೋಡೋಣ. ಇದು ಕೇವಲ ಒಂದು ರಾಜಕೀಯ ಗೆಲುವಾಗಿರಲಿಲ್ಲ. ಇದು ಭಾರತದ ಸಂಪತ್ತು ಮತ್ತು ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ಹರಡಿದ ಒಂದು ದೊಡ್ಡ ಕ್ರಾಂತಿನೇ ಆಗಿತ್ತು. ಈ ಟೇಬಲ್ ನೋಡಿ, ಆ ಕಾಲದ ಗ್ಲೋಬಲ್ ಟ್ರೇಡ್ನ ಒಂದು ಅದ್ಭುತ ಚಿತ್ರಣ ಕೊಡುತ್ತೆ. ಒಂದ್ಸಲ ಯೋಚನೆ ಮಾಡಿ, ಭಾರತದಿಂದ ಸ್ಪೈಸಸ್, ಸಿಲ್ಕ್, ಬೆಲೆಬಾಳೋ ರತ್ನಗಳು ಇವೆಲ್ಲ ಪ್ರಪಂಚದ ಮೂಲೆ ಮೂಲೆಗೆ ಎಕ್ಸ್ಪೋರ್ಟ್ ಆಗ್ತಿತ್ತು. ಅದಕ್ಕೆ ಪ್ರತಿಯಾಗಿ ರೋಮನ್ ಸಾಮ್ರಾಜ್ಯದಿಂದ ಟನ್ಗಟ್ಲೆ ಚಿನ್ನ ಭಾರತದ ಖಜಾನೆಗೆ ಹರಿದು ಬರ್ತಿತ್ತು. ಇದೇನೋ ಕಲ್ಪನೆ ಅಲ್ಲ. ಆರ್ಕಿಯಾಲಜಿಸ್ಟ್ಗಳಿಗೆ ಭಾರತದ ತುಂಬೆಲ್ಲ ರಾಶಿ ರಾಶಿ ರೋಮನ್ ಚಿನ್ನದ ನಾಣ್ಯಗಳು ಸಿಕ್ಕಿವೆ. ಇದು ಆ ಪ್ರಾಚೀನ ಗ್ಲೋಬಲ್ ಟ್ರೇಡ್ ರಿಲೇಶನ್ಶಿಪ್ಗೆ ಒಂದು ಸಾಲಿಡ್ ಪ್ರೂಫ್. ಇಲ್ಲಿ ಇನ್ನೊಂದು ಕ್ರೂಷಿಯಲ್ ಪಾಯಿಂಟ್ ಇದೆ. ಈ ಹಡಗುಗಳು ಬರೀ ವಸ್ತುಗಳನ್ನ ಸಾಗಿಸಲಿಲ್ಲ. ಅವು ಭಾರತದ ಐಡಿಯಾಗಳನ್ನ, ಆರ್ಟ್, ಲ್ಯಾಂಗ್ವೇಜ್ ಮತ್ತೆ ಧರ್ಮಗಳನ್ನ ಸೌತ್ ಈಸ್ಟ್ ಏಷ್ಯಾದ ದೇಶಗಳಿಗೆ ಕೊಂಡೊಯ್ದವು. ಇದು ಭಾರತದ ಸಾಫ್ಟ್ ಪವರ್ಗೆ ಒಂದು ಅದ್ಭುತ ಉದಾಹರಣೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ಇಷ್ಟೊಂದು ದೊಡ್ಡ ವೈಭವದ ಇತಿಹಾಸ ಯಾಕೆ ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಇಲ್ಲ? ಯಾಕೆ ನಮಗೆಲ್ಲ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ? ಇದಕ್ಕೆ ಒಂದು ಮುಖ್ಯ ಕಾರಣ ಅಂದ್ರೆ ವಸಾಹತುಶಾಹಿ ಆಡಳಿತ. ಆ ಕಾಲದಲ್ಲಿ ಬರೆದ ಹಿಸ್ಟ್ರಿ ಇದೆಯಲ್ಲ, ಅದು ಯುರೋಪಿಯನ್ ಪಾಯಿಂಟ್ ಆಫ್ ವ್ಯೂಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತು. ಈ ಪ್ರೋಸೆಸ್ನಲ್ಲಿ ಭಾರತದ ಸ್ವಂತ ನೌಕಾ ಸಾಧನೆಗಳು, ಅದರ ಗ್ಲೋಬಲ್ ಕನೆಕ್ಷನ್ಸ್ಗಳ ಕಥೆಗಳೆಲ್ಲ ಮರ್ತೋದ್ವು. ಈ ಇತಿಹಾಸದ ನಿಜವಾದ ಇಂಪಾರ್ಟೆನ್ಸ್ ಅರ್ಥ ಮಾಡ್ಕೊಳಕ್ಕೆ ಒಂದು ಕ್ಷಣ ಸಾವಿರಾರು ವರ್ಷ ಹಿಂದಿನಿಂದ ಇವತ್ತಿನ ಜಗತ್ತಿಗೆ ಬರೋಣ. ಒಂದು ಸಿಂಪಲ್ ಕಂಪ್ಯಾರಿಸನ್ ಎಲ್ಲವನ್ನೂ ಕ್ಲಿಯರ್ ಮಾಡುತ್ತೆ. ಇದೊಂದು ತುಂಬಾನೇ ಪವರ್ಫುಲ್ ಹೋಲಿಕೆ. ಹೇಗೆ ಇವತ್ತು ಇಂಟರ್ನೆಟ್ ಇಡೀ ಜಗತ್ತನ್ನೇ ಕನೆಕ್ಟ್ ಮಾಡುತ್ತೋ, ನಾಲೆಡ್ಜ್ ಶೇರ್ ಮಾಡುತ್ತೋ, ಬಿಸ್ನೆಸ್ ನಡೆಸುತ್ತೋ, ಟೀಕ್ ಹಾಗೇನೆ ಪ್ರಾಚೀನ ಕಾಲದಲ್ಲಿ ಸಮುದ್ರ ಮಾರ್ಗಗಳು ಈ ಎಲ್ಲ ಕೆಲಸಗಳನ್ನ ಮಾಡ್ತಿದ್ವು. ಈ ಕಂಪ್ಯಾರಿಸನ್ ವಿಷಯವನ್ನ ಪರ್ಫೆಕ್ಟ್ ಆಗಿ ಕ್ಲಿಯರ್ ಮಾಡುತ್ತೆ. ನೋಡಿ, ಅಂದು ಯಾರು ಸಮುದ್ರ ಮಾರ್ಗಗಳನ್ನ ಕಂಟ್ರೋಲ್ ಮಾಡ್ತಿದ್ರೋ ಅವರು ಗ್ಲೋಬಲ್ ಪವರ್ ಆಗಿದ್ರು. ಇವತ್ತು ಯಾರು ಇನ್ಫಾರ್ಮೇಷನ್ ಮತ್ತು ಡಿಜಿಟಲ್ ಕನೆಕ್ಷನ್ನ ಕಂಟ್ರೋಲ್ ಮಾಡ್ತಾರೋ ಅವರು ಗ್ಲೋಬಲ್ ಪವರ್ ಆಗಿದ್ದಾರೆ. ಪ್ರಿನ್ಸಿಪಲ್ ಒಂದೇ, ಮೀಡಿಯಂ ಮಾತ್ರ ಚೇಂಜ್ ಆಗಿದೆ. ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು? ಪ್ರಾಚೀನ ಭಾರತ ಅನ್ನೋದು ಬರೀ ತನ್ನ ಗಡಿಗಳ ಒಳಗೆ ಸೀಮಿತವಾಗಿರಲಿಲ್ಲ, ಅದು ಸಮುದ್ರದ ಮೂಲಕ ಇಡೀ ಜಗತ್ತಿನ ಜೊತೆ ಕನೆಕ್ಟ್ ಆಗಿದ್ದ ಒಂದು ಡೈನಾಮಿಕ್, ಪವರ್ಫುಲ್ ಗ್ಲೋಬಲ್ ಶಕ್ತಿಯಾಗಿತ್ತು.
ಕೊನೆಗೆ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಭಾರತದ ನೌಕಾ ಇತಿಹಾಸದ ಹಾಗೆ ಮರೆತು ಹೋದ ಅಥವಾ ಬೇಕಂತಲೇ ಮರೆಮಾಚಿದ ಬೇರೆ ಯಾವ ಕಥೆಗಳು ನಾವು ನಮ್ಮ ಪ್ರಪಂಚವನ್ನ ನೋಡೋ ರೀತಿಯನ್ನೇ ಬದಲಾಯಿಸಬಹುದು? ಸ್ವಲ್ಪ ಯೋಚನೆ ಮಾಡಿ.